ಅನ್ಯಾಯ ಆಗ್ಯದ ಅಂತೇಳಿ ಈ ಕುಟುಂಬದವ್ರ ಜೊತೆಗೆ ಈ ಮಹಿಳೆಗೆ ಅನ್ಯಾಯ ಆಗಬಾರ್ದು, ಇವ್ರು ಎರಡು ಹೆಣ್ಮಕ್ಳಿಗೆ ಅನ್ಯಾಯ ಆಗಬಾರ್ದು ಅಂತೇಳಿ ನಾವು ಈ ಸಂಘಟನೆ ಮುಖಾಂತರ ಧ್ವನಿ ಎತ್ತಲತ್ತೀವಿ ಸರ್. ಈ ವಿಷಯ ನನಗೆ ಎಷ್ಟು ಗೊತ್ತಿದೆ ಅಂತಂದರೆ, ಪೂರ್ತಿ ಈ ವಿಷಯ ಬಗ್ಗೆ ಸ್ಟಡಿ ಮಾಡಿ, ನಾನು ಸ್ಟಡಿ ಮಾಡೇ ಇದು ಅನ್ಕ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದು. ಬಸವರಾಜ್ ಮರ್ತೂರ್ ಅನ್ನೋರು ಅತಿ ಆತ್ಮೀಯರಾದಂಥ ಶರಣಬಸಪ್ಪ ಮಾಲಿ ಪಾಟೀಲ್ ಸ್ನೇಹಿತರು. ಬಸವರಾಜ್ ಅವ್ರು ಮರ್ತೂರ್ ಅವ್ರ ಮನೆಗೆ ಬರ್ತಾರ, ನಿಮ್ಮ ದುಕಾನವ, ನಿಮ್ ಕುಡ್ಲ ಜಾಗ ಅದ, ನಾವು ಬಿಸ್ನೆಸ್ ಮಾಡ್ತೇವೆ, ಇಲ್ಲಿ ಒಂದು ನಾಲ್ಕೈದು ಜನ ಕೂಡ ಬಿಸ್ನೆಸ್ ಮಾಡ್ತೇವೆ, ನಮ್ಗೆ ಅಗ್ರಿಮೆಂಟ್ ಮಾಡ್ಕೊಡ್ರಿ, ನಿಮ್ಮ ಜಾಗ ಲೀಸ್ ಅಗ್ರಿಮೆಂಟ್ ಮಾಡ್ಕೊಡ್ರಿ ಅಂತ ಕೇಳ್ತಾರೆ ಇವ್ರು. ಬಿಸ್ನೆಸ್ ಮಾಡಂತ ಜಾಗನೇ ಅದ, ಅಗ್ರಿಮೆಂಟ್ ಮಾಡ್ಲೇ ಕೊಡ್ಬೇಕು, ಹೊಟ್ಟೆ ನಡಿಬೇಕಂತ ಅವ್ರು ಅಗ್ರಿಮೆಂಟ್ ಮಾಡ್ಕೊಡ್ತಾರೆ. ಅಗ್ರಿಮೆಂಟ್ ಅನ್ನೋ ನೆಪದಲ್ಲಿ ಇವ್ರ ಹೆಲ್ತ್ ಇಶ್ಯೂ ಅದ. ಇವತ್ತಿನ ಡೇಟ್ನಾಗ ಹಾಸ್ಪಿಟಲ್ ಡಾಕ್ಯುಮೆಂಟ್ಸ್ ಇತ್ತಾನ ಅವ್ರ ಜೊತೆ ಅವ. ಹೆಲ್ತ್ ಇಶ್ಯೂ ಇದ್ದಾಗ ನೀವು ಬರ್ರಿ, ಇಲ್ಲಿ ಅಗ್ರಿಮೆಂಟ್ ಇಲ್ಲಿ ಸಹಿ ಮಾಡ. ಅವ್ರು ಎಷ್ಟು ಫ್ರಾಡ್ ಮಾಡ್ಯಾರಂದ್ರ, ಇವ್ರು ಅರ್ಧ ಪ್ರಾಪರ್ಟಿ ಇದು ಪೇಪರ್ ಇವ್ರ ಬಲ್ಲಿ ತಗೊಂಡು ಇನ್ನ ಅರ್ಧ ಪ್ರಾಪರ್ಟಿ ಪೇಪರ್ ಅನ್ಕ ಇವ್ರದೊಂದು ವೈಟ್ ಪೇಜ್ ಮೇಲೆ ಸಹಿ ತೊಗೊಂಡು ಕಾರ್ಪೊರೇಷನ್ ಅನ್ಕ ನಮ್ ಕಳೆದ ಪೇಪರ್ ಅಂತ ಹೇಳಿ ಇವ್ರಿಂದ ಅರ್ಜಿ ಕೊಡ್ಸೋಕೆ ಹಚ್ಕಿಸಿಂದ ಅಲ್ಲಿಂದ ಡಾಕ್ಯುಮೆಂಟ್ ತಗೊಂಡು ಆ ಡಾಕ್ಯುಮೆಂಟ್ ಸಹಿತ ನಾವು ಹಚ್ಕಿಸಿಂದ ಇವ್ರಲಿಂದ ಮಾರ್ಟಿಗೇಜ್ ಮಾಡ್ಕೊಂಡಿರು. ಬ್ಯಾಂಕ್ನವ್ರು ಶ್ರೀಕಾಂತ್ ಅವರು ಮತ್ತು AGMದವರು ಕಿರಣ್ ಅಂತೇಳಿ, ವಿಜಯಲಕ್ಷ್ಮಿ ಅಂತೇಳಿ, ಮತ್ತು ಇದಕ್ಕೆಲ್ಲನೂ ನೇರ ಹೊಣೆ ಶರಣಬಸಪ್ಪ ಮಾಲಿ ಪಾಟೀಲ್. ಇವರೆಲ್ಲರೂ ಸೇರಿ ಅಗ್ರಿಮೆಂಟ್ ಅನ್ನುವಂಥ ನೆಪದಲ್ಲಿ ಏನಕ ಮಾರ್ಟಿಗೇಜ್ ಮಾಡ್ಕೊಂಡು ಇವ್ರು ಆ ಟೈಮ್ ಅನ್ಕ ಬೆಂಗಳೂರು ಹಾಸ್ಪಿಟಲ್ ಇರ್ತಾರೆ. ಇವ್ರಿಗೆ ಅಕೌಂಟಿಗೆ ದುಡ್ಡು ಬಂದ ಡೇಟಿಗೆ ಮತ್ತು ಹಾಸ್ಪಿಟಲ್ ಅಡ್ಮಿಟ್ ಆಗಿ ಡೇಟು ಕೂಡ ಒಂದೇ ಅದ. ಇವ್ರಿಗೆ ಯಾವುದೇ ರೀತಿ ಗಮನಕ್ಕೆ ತರಲಾರ್ದೇನೆ ನಿಮ್ಮ ಅಗ್ರಿಮೆಂಟ್ ದುಡ್ಡು ಹಾಕಿದೇವು ಅಂತ ಹೇಳಿ ಸುಳ್ಳು ಹೇಳಿ ಇಲ್ಲ ಅನ್ಕ ಅವ್ರು ಮಾರ್ಟಿಗೇಜ್ ಮಾಡಿ ಲೋನ್ ಮಾಡ್ಕೊಂಡ್ರೆ 3.5 ಕೋಟಿ ರೂಪಾಯಿ ಲೋನ್ ಆಗ್ಯದ.
ಈಗ ಏನಾಗ್ಬೇಕು?
ಈಗ ಏನಾಗ್ಬೇಕಂದ್ರೆ ಸರ್, ಇವ್ರ ಅಗ್ರಿಮೆಂಟ್ ಇವ್ರು ಯಾವುದೇ ತಪ್ಪಿರ್ಲಾರ್ದೇನೆ ಇವ್ರ ಬ್ಯಾಂಕ್ನವರು ಅವರು ಎಲ್ಲರೂ ಕೂಡ ದುಡ್ಡು ತಿಂದು ಇವ್ರಿಗೇನು ಅನ್ಯಾಯ ಮಾಡ್ಯಾರಲ್ರಿ, ಅವ್ರ ಪ್ರಾಪರ್ಟಿ ಬಿಡುಗಡೆ ಆಗ್ಬೇಕು. ಯಾರು ನಿಜವಾಗೂ ಯಾರ ಅಕೌಂಟಿಗೆ ದುಡ್ಡು ಹೋಗ್ಯದ, ಇವತ್ತಿನ ದಿನ ಸಣ್ಣವರು ಭಾಳ ಕೆಲಸ ಮಾಡ್ಯಾರಿ. ಇವರು ಬ್ಯಾಂಕ್ನವರೇ FIR ಮಾಡಿದ್ರು ಕೂಡ ನ್ಯಾಯಯುತವಾಗಿ ಮಡಿವಾಳ ಸರ್ ಅನ್ಕ ACP sir ಅವ್ರು ಭಾಳ ನ್ಯಾಯವಾಗಿ ಕೆಲಸ ಮಾಡ್ಯಾರ. ಯಾರ್ಯಾರ ಅಕೌಂಟಿಗೆ ದುಡ್ಡು ಹೋಗ್ಯಾರ ಅವ್ರೆಲ್ಲರದು ಲಿಸ್ಟ್ ತರಿಸಿ ಅವ್ರಿಗೆಲ್ಲನೂ ಕರೆದು ಇನ್ಕ್ವೈರಿ ಮಾಡ್ಲತ್ತಾರೆ. ಇದ್ರಲ್ಲೆಲ್ಲ ಫ್ರಾಡ್ ಇದ್ದವ್ರು ಅಷ್ಟು ಮಂದಿದು ಒಂದು 7 ಮಂದಿ ಲಿಸ್ಟು ಅದ, ಅವ್ರ ಫೋಟೋ ಸಹಿತ ನಮ್ಮ ಕಡೆ ಅದಾರ ಸರ್. ಅವ್ರ ಅಷ್ಟು ಮಂದಿ ಫ್ರಾಡ್ ಆಗ್ತಾರ, ಇವ್ರು ನಿರಪರಾಧಿ ಅಂತೇಳಿ ಸಾಬೀತಾಗ್ತಾರೆ. ಇದ್ರಲ್ಲಿ ಎರಡು ಮಾತಿಲ್ಲ. ಯಾಕಂದ್ರೆ ಇವ್ರ ಬಳಿ ದುಡ್ಡು 50 ಲಕ್ಷಕ್ಕಿಂತ 1 ರೂಪಾಯಿ ದುಡ್ಡಿಲ್ಲ, ಅದು ಲೀಸ್ ಅಗ್ರಿಮೆಂಟ್ ದುಡ್ಡು ಅದ ಅಂತ ಹೇಳಿದ್ ಕೂಡ ಸಾಕ್ಷಿನೂ ಅದ.
ಈಗ ಏನಾಗ್ಬೇಕಂತೀರಿ?
ಈಗ ನೋಡ್ರಿ ಪ್ರೆಸೆಂಟ್ ಏನಾಗಬೇಕು, ಇವ್ರ ಆಸ್ತಿ ಪ್ರಾಪರ್ಟಿ ಬಿಡುಗಡೆ ಆಗ್ಬೇಕು. ನಿಜವಾಗ ದುಡ್ಡು ಯಾವ ತಿಂದಾನ ಅವನು ಪ್ರಾಪರ್ಟಿ ಈ ಬ್ಯಾಂಕ್ನವ್ರು ಸಸ್ಪೆಂಡ್ ಆಗ್ಬೇಕು, ಇವ್ರ ಮೇಲೆ FIR ದಾಖಲೆ ಆಗ್ಬೇಕು, ಆ ಫ್ರಾಡ್ಗಳ ಮೇಲೆ ಕ್ರಿಮಿನಲ್ ಕೇಸ್ ಬುಕ್ ಆಗ್ಬೇಕು, ಕೂಡಲೇ ಅವ್ರ ಪ್ರಾಪರ್ಟಿ ಬಿಡುಗಡೆ.
ಸರ್, ನೀವು ಸ್ವಲ್ಪ ಬರ್ರಿ ಸರ್, ನೀವು ಬರ್ರಿ.